ಬಾಗಲಕೋಟೆ ಮುಧೋಳ ರೈತರ ಆಕ್ರೋಶ. ಕಾರ್ಖಾನೆಗೆ ಹೊರಟಿದ್ದ ಇಪ್ಪತ್ತಕ್ಕೂ ಅಧಿಕ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರಗೊಂಡಿದೆ. ತಮ್ಮ ಕಬ್ಬಿಗೆ ಸರಿಯಾದ ಬೆಲೆ ನೀಡಬೇಕು ಅಂತ ಒತ್ತಾಯಿಸಿ ರೈತರು ಬೀದಿಗಿಳಿದಿದ್ದಾರೆ. ಮಹಾಲಿಂಗಪುರ ಬಳಿ ಕಬ್ಬು ಸಾಗುತ್ತಿದ್ದು ಇಪ್ಪತ್ತಕ್ಕೂ ಹೆಚ್ಚು ಲಾರಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂಗಡಿ ಮುಗ್ಗಟ್ಟುಗಳು ಬಂದ್ ಆಗಿವೆ. ರೈತರು ಸಮೀರವಾಡಿ ಕಾರ್ಖಾನೆಗೆ ಮುತ್ತಿಗೆ ಹಾಕಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ದರ ನೀಡುವಂತೆ ರೈತರು ನಡೆಸುತ್ತಿರುವ ಹೋರಾಟ ಗುರುವಾರ ರಾತ್ರಿ ವಿಕೋಪಕ್ಕೆ ತಿರುಗಿದೆ. ರೈತರು ಖಡಕ್ ಎಚ್ಚರಿಕೆಯ ಮಧ್ಯೆಯೂ ಕಬ್ಬು ನುರಿಸುವ ಹಂಗಾಮು ಆರಂಭಿಸಿದ ಮುಧೋಳ ತಾಲೂಕಿನ ಸಮೀರವಾಡಿಯ ಗೋದಾವರಿ ಶುಗರ್ಸ್ ಆವರಣದಲ್ಲಿ ನಿಂತಿದ್ದ ನೂರ ನಲವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಳೆದೊಂದು ವಾರದಿಂದ ಮುಧೋಳದಲ್ಲಿ ಬೀಡುಬಿಟ್ಟ ಜಿಲ್ಲಾಡಳಿತ ಮತ್ತು ರೈತರೊಂದಿಗೆ ಸಂಪರ್ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸುವ ಜೊತೆಗೆ ಕಾನೂನು ಸುವ್ಯವಸ್ಥೆ ಉಸ್ತುವಾರಿ ಹೊತ್ತು ಕೆಲಸ ಮಾಡುತ್ತಿದ್ದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹಾಂತೇಶ್ವರ ಜಿದ್ದಿಯವರ ಮೇಲೂ ಕೂಡ ಕಲ್ಲು ಎಸೆಯಲಾಗಿದೆ. ದೊಡ್ಡ ಕಲ್ಲನ್ನು ಕಾಲಿನ ಮೇಲೆ ಎತ್ತಿ ಹಾಕಿದ್ದು ತೊಡೆಯ ಭಾಗದ ಮೂಳೆ ಮುರಿತವಾಗಿದೆ ಎನ್ನಲಾಗಿದೆ. ಕೂಡಲೇ ಅವರನ್ನು ಮಹಾಲಿಂಗಪುರದ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಯಿತು. ಬಳಿಕ ಬಾಗಲಕೋಟೆ ಕರೆತಂದು ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆಯಲ್ಲಿ ಪೊಲೀಸ್ ಜೀಪಿಗೆ ಕಲ್ಲು ಎಸೆದಿದ್ದು ಎಂಟರಿಂದ ಹತ್ತು ಬೈಕಿಗೆ ಬೆಂಕಿ ಹಚ್ಚಲಾಗಿದೆ. ರೈತರ ಹೋರಾಟ ವಿಕೋಪಕ್ಕೆ ತಿರುಗಲು ಕಾರಣ ಏನೆಂದರೆ, ಬಾಗಲಕೋಟೆ ಜಿಲ್ಲೆಯ ಕಾರ್ಖಾನೆಗಳಿಗೆ ರೈತರು ಖಡಕ್ ಎಚ್ಚರಿಕೆ ನೀಡಿದ್ರೂ ಸಹ ಸಮೀರವಾಡಿಯ ಗೋದಾವರಿ ಶುಗರ್ಸ್ ರೈತರಿಗೆ ಕಬ್ಬು ಹಾಕಿ ಕೊಡಬೇಕಿತ್ತು. ಈ ವರ್ಷ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಘೋಷಿಸಿದ ಬಳಿಕ ಕಬ್ಬು ನುರಿಸುವುದನ್ನು ಆರಂಭಿಸಬೇಕು ಎಂದು ಎಚ್ಚರಿಕೆ ನೀಡಿದ್ದರೂ ಗುರುವಾರ ಬೆಳಗ್ಗೆ ಕಬ್ಬು ನುರಿಸುವುದನ್ನು ಕಾರ್ಖಾನೆಗಳು ಆರಂಭಿಸಲಾಗಿತ್ತು. ಇದರಿಂದ ಆಕ್ರೋಶಗೊಂಡ ಮುಧೋಳದ ರೈತರು ಕಾರ್ಖಾನೆ ಆವರಣಕ್ಕೆ ನುಗ್ಗಿ ಬೆಂಕಿ ಹಚ್ಚಿದ್ದಾರೆ ಎನ್ನಲಾಗಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಮುಧೋಳ, ಜಮಖಂಡಿ ಹಾಗೂ ರಬಕವಿ, ಅನ್ನ ಬನಹಟ್ಟಿ ತಾಲೂಕುಗಳಲ್ಲಿ ನವೆಂಬರ್ ಹದಿನಾರರ ಬೆಳಗ್ಗೆ ಸಮಯ ಎಂಟು ಗಂಟೆಯಲ್ಲಿ ನಾವು ನೂರ ನಲವತ್ನಾಲ್ಕು ಕಲಂ ಅನ್ವಯ ನಿಷೇಧಾಜ್ಞೆ ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಸಂಗಪ್ಪ ಎಂ ಆದೇಶಿಸಿದ್ದಾರೆ. ಈ ವೇಳೆ ಮೂರು ತಾಲೂಕು ವ್ಯಾಪ್ತಿಯಲ್ಲಿ ಯಾವುದೇ ಪ್ರತಿಭಟನೆ, ಗುಂಪು ಸೇರುವಿಕೆ, ಮುಷ್ಕರ ನಡೆಸದಂತೆ ಆದೇಶಿಸಲಾಗಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ? ಸರ್ಕಾರ ಕಾರ್ಖಾನೆಗಳು ರೈತರಿಗೆ ಬೆಲೆ ನೀಡುತ್ತಾರಾ? ಸಂಬಂಧಪಟ್ಟ ಸಚಿವರು ರೈತರ ಪರ ನಿಲ್ಲುತ್ತಾರಾ? ರೈತರ ಗೋಳು ಕೇಳುವವರು ಯಾರು ಅಂತ ಒಂದು ದೊಡ್ಡ ಪ್ರಶ್ನೆ ಕಾಡ್ತಿದೆ.
ಸರ್, ಸಮೀರ್ ಸಮೀರ್ವಾಡಿ ಫ್ಯಾಕ್ಟರಿಗೆ ಏನ ಹೋಗ್ತಾ ಇತ್ತು ಏನ ಅಂದ್ರೆ ಸಮೀರ್ವಾಡಿ ಫ್ಯಾಕ್ಟರಿಗೆ ರೈತರು ಮುಧೋಳ್ನಲ್ಲಿ ಏನು ಹೋರಾಟಕ್ಕೆ ನಿಂತಿದ್ರು. ಅಲ್ಲಿ ಸುಮಾರು ಹದಿನೈದು ದಿನಗಳ ಕಾಲ ಹೋರಾಟ ನಿರಂತರ ಸಾಗಿತ್ತು. ಅದಕ್ಕೆ ಯಾವುದೇ ಸ್ಪಂದನೆ ಕೊಡದೆ ಕಾರಣಕ್ಕಾಗಿ ಸಮೀರ್ವಾಡಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ರೈತರು ಹೊಂಟಿದ್ರು. ಅದರ ಮಧ್ಯದಲ್ಲಿ ಏನು ಟ್ರ್ಯಾಕ್ಟರ್ ಡಬ್ಬಿ ಲೋಡ್ ಆಗಿ ನಿಂತಿತ್ತು. ಅದನ್ನ ರೈತರಿಗೂ ತಾಳ್ಮೆಯ ಕಟ್ಟೆ ಒಡೆದು ರೈತರಿಗೆ ಆಕ್ರೋಶ ಭರಿತರಾಗಿದ್ದಾರೆ. ಅದ ಏನು ನಿಂತಿದ್ದು ನೋಡಿದ್ರು, ಅದನ್ನ ನೋಡಿ ಅದನ್ನ ಏನು ಎಲ್ಲರೂ ಕೂಡಿ ಉರುಳಿಸುವಂತ ಕೆಲಸ ಮಾಡಿದ್ರು. ಅದಾದ ಬಳಿಕ ಬೆಂಕಿಯನ್ನ ಹೊತ್ತಿಸುವಂತ ಕೆಲಸ ಮಾಡಿರುವಂತದ್ದು. ಇದು ಮಹಾಲಿಂಗಪುರದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿ. ಮೂರು ಕಿಲೋಮೀಟರ್ ಯಾವ ಕ್ರಾಸ್ ಬರ್ತದೆ ಇದು? ಬುದ್ನಿ ಕ್ರಾಸ್ ದಾಟಿ. ಯಾವ್ದ್ರಿ? ಬುದ್ನಿ ಕ್ರಾಸ್ ಮುಂದೆ. ಬುದ್ನಿ ರೀ, ಬುದ್ನಿ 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 ಕ್ರಾಸ್ ಈಚೆ ಈಗಾಗಲೇ ನಿಂತಿರುವಂತಹ ಆ, ಏನು ಕಬ್ಬಿಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರುವಂತದ್ದು.
ಯಾಕಂತಂದ್ರೆ ಎಲ್ಲಿವರೆಗೂ ಕೂಡ ಇವರು ಮೂರ್ ಸಾವಿರದ ಐದ್ನೂರು ರೂಪಾಯಿ
ಅಂದ್ರೆ ರೈತರಿಗೆ ಏನ್ ಬೇಕಾಗಿದೆ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಕಾಗಿರುವಂತದ್ದು. ಯಾವುದೇ ಅಧಿಕಾರಿಗಳು ಸ್ಪಂದನೆ ಕೊಡದೆ ಕಾರಣ ಆ ರೈತರು ತಾಳ್ಮೆ ಕಟ್ಟೆಯನ್ನು ಒಡೆದುಕೊಂಡಿರುವಂತದ್ದು. ಹಾ ಹಾ ಓಕೆ, ಫ್ಯಾಕ್ಟ್ರಿ ಕಡೆ ನಾವು ಹೋಗಿ ಫ್ಯಾಕ್ಟ್ರಿ ಅಂತೇಳಿ ಏನ್ ಅಪ್ಡೇಟ್ಸ್ ಗಳ ಬರ್ತಾವ ಅನ್ನೋದ ಫ್ಯಾಕ್ಟ್ರಿ ಅಂತೇಳಿ ಹೋಗಿ ನಾವು ಫ್ಯಾಕ್ಟ್ರಿ ಮುಂದೆ ಅಲ್ಲಿ ಅಂದ್ರೆ ಜನ ಸಾಕಷ್ಟು ಆ ಟ್ರ್ಯಾಕ್ಟರ್ ಇದು ಡಬ್ಬಿ ಸಂಖ್ಯೆ K forty nine T A ಹದಿನೇಳು ಇಪ್ಪತ್ತೆಂಟು.
ಇದೇ ಆವೇಶದಲ್ಲಿ ರೈತರು ಇದೇ ಆವೇಶದಲ್ಲಿ ರೈತರು ಸಮ್ಮೇರವಾಡಿ ಫ್ಯಾಕ್ಟರಿಗೆ ನುಗ್ಗುವಂತ ನುಗ್ಗೋದಕ್ಕಾಗಿ ಹೊರಡ್ತಾ ಇರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಈಗಾಗಲೇ ಹೋಗಿರುವಂತದ್ದು. ಏನು ಇದು ಮಹಾಲಿಂಗಪುರ್ ದಾಟಿದ ತಕ್ಷಣ ಬುದ್ನಿ ಕ್ರಾಸ್ ಇದೆ. ಅಂದ್ರೆ ಒಂದ್ ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಅಂತರದಲ್ಲಿನೇ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಕಿಲೋಮೀಟರ್ ಅಂತರದಲ್ಲಿ ಏನು ವಾಹನ ನಿಂತಿತ್ತು, ಅದನ್ನ ಉರುಳಿಸಿ ಅದಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ತಾಳ್ಮೆಯನ್ನ ಕಳ್ಕೊಂಡಿರುವಂತದ್ದು. ರೊಚ್ಚಿಗೆದ್ದಿದ್ದಾರೆ. ಮತ್ತಿನ್ನೇನ್ ಆ ಸಾಕಷ್ಟು ಅಂದ್ರೆ ಅವರು ಬಹಳಷ್ಟು ಹೋರಾಟ ಮಾಡಿ ಮಾಡಿ ಅವ್ರ ತಾಳ್ಮೆ ಮಿತಿ ಒಡ್ಕೊಂಡಿದ್ದಾರ. ಡಬ್ಬಿ ನಿಂತಿರುವಂತ ಡಬ್ಬಿ ಉರುಳಿ ಇಲ್ಲೇನ ನಿಂತಿದ್ದಾರಲ್ಲ ಇವರೆಲ್ಲರೂ ರೈತರು ಸಹಿತ ಸಮೇರ್ವಾಡಿ ಫ್ಯಾಕ್ಟರಿಗೆ ಮುತ್ತಿಗೆ ಹಾಕೋದಕ್ಕಾಗಿ ಹೊರಡ್ತಾ ಇದ್ದಾರೆ. ಅಂದ್ರೆ ಸಾಕಷ್ಟು ಆವೇಶದಲ್ಲಿದ್ದಾರೆ ಎಲ್ಲರೂ. ಆ ಎಲ್ಲರೂ ಸಹಿತ ತಾಳ್ಮೆಯನ್ನ ಕಳ್ಕೊಂಡಿದ್ದಾರೆ, ಆ ಸಂಪೂರ್ಣವಾಗಿ ಅಂದ್ರೆ ವಿಚಲಿತಗೊಂಡಿದ್ದಾರೆ. ಏನು ಸಿಗ್ತದ ಅದಕ್ಕೆ ಒಟ್ಟಾರೆಯಾಗಿ ಮುತ್ತಿಗೆ ಹಾಕುವಂತ ಕೆಲಸ ನಡೀತಾ ಇರುವಂತದ್ದು. ಓಕೆ, ಆ ನಾ ಈಗ ಒಟ್ಟಾರೆ ಇದೊಂದು ಘಟನೆ ನಡೆದಿರುವಂತದ್ದು. ಮತ್ತೆ ಅಲ್ಲಿ ಫ್ಯಾಕ್ಟರಿ ಹತ್ತಿರ ಹೋಗಿ ನಾನು ಅಪ್ಡೇಟ್ಸ್ ಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೇನೆ.
ಏನ್ ಹಕ್ಕಿಗತಿ ಹೂವ
ಏನ್ ಹಕ್ಕಿಕತ್ಪ ಅಲ್ಲಿ ನಿಂತದ ಗಾಡಿ ಉಳಿಸಿದಾರ್ರಿ.
ಉಳ್ಸಿದಾರೆ
ಹೌದೌದು, ಲೈಫ್ ಸ್ಟಾರ್ಟ್.
ರೈತರ ಸರಿತ್ಲಿ ಏನು ಅನ್ಯಾಯ ಐತಿ, ಅನ್ಯಾಯ ಐತಿ, ಅನ್ಯಾಯ ಏನ ಜನರ ನೋಡ್ರೆ ಏನ್ ನನಗೆ ತಿಳಿಯಂಗಿಲ್ಲ, ಅನ್ಯಾಯ ಐತಿ.
ಹೌದೌದು ಹೌದೌದು. ಈಗಾಗಲೇ ಕೆಲವೊಂದು ಇದು ಯಾವೂರಂದ್ರೆ ಮಾಲಿಂಗ್ಪುರ. ಮಾಲಿಂಗ್ಪುರದಿಂದ ಸುಮಾರು ಒಂದು ಕಿಲೋಮೀಟರ್ ಏನು ಅಂತರದಲ್ಲಿದೆ. ಮಾಲಿಂಗ್ಪುರ ಚಿಕ್ಕೋಡಿಂದ ಬರುವಾಗ ಎಂಟ್ರೆನ್ಸ್ ಒಂದು ದ್ವಾರ ಆಗ್ತದ ಬುದ್ನಿ ಕ್ರಾಸ್ ಬಳಿ. ಬುದ್ನಿ ಕ್ರಾಸ್ ಬಳಿ ಈ ಘಟನೆ ನಡೆದಿರುವಂತದ್ದು. ಹಾ, ಇಲ್ಲಿದೊಂದು ಬೋರ್ಡ್ ಅನ್ನ ತೋರಿಸ್ತೀನಿ.
ಆ ಎಲ್ಲಂದ್ರೆ ಇಲ್ಲೊಂದು ಹೊತ್ತಿ ಉರಿತಾ ಇದೆ. ಓಕೆ, ಎರಡು ಡಬ್ಬಿ ನೆಲಕ್ಕೆ ಉರುಳಿದಾವ. ಉರುಳಿ ಕಬ್ಬಿಗೆ ಬೆಂಕಿ ಬೆಂಕಿ ಹಚ್ಚಿರುವಂತದ್ದು. ನೋಡೋಣ, ನಾವು ಮತ್ತೆ ಅಲ್ಲಿ ಫ್ಯಾಕ್ಟರಿ ಬಳಿ ಹೋಗಿ ಅಲ್ಲಿ ಅಲ್ಲಿ ಅಪ್ಡೇಟ್ಸ್ ಗಳನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾವ ಬಳಿ ಅಂದ್ರೆ ಚಿಕ್ಕೋಡಿಂದ ಬರುವಾಗ ಏನು ಮುಖ್ಯ ಮಹಾಲಿಂಗ್ಪುರ್ದು ಮುಖ್ಯ ದ್ವಾರ, welcome ಬೋರ್ಡ್ದ ಮುಖ್ಯ ದ್ವಾರದ ಬಳಿ ಆ, ಈ ಘಟನೆ ಸಂಭವಿಸಿರುವಂತದ್ದು. ಏನು ಮಹಾಲಿಂಗ್ಪುರಕ್ಕೆ ಎಂಟರ್ ಆಗ್ತೀವೋ ಆ ಅದ ದ್ವಾರದ ಒಂದು ನೂರು ಮೀಟರ್ ಅಂತರದ ಒಳಗಾಗಿ ಈ ಘಟನೆ ನಡೆದಿರುವಂತದ್ದು. ಇದು ಮಹಾಲಿಂಗ್ಪುರ್, ಮಹಾಲಿಂಗ್ಪುರ್ ನಿಯರ್ ಮಹಾಲಿಂಗ್ಪುರ್ ಒಂದು ಕಿಲೋಮೀಟರ್ ಅಂತರ. ಆ ಮುಧೋಳ್ ಮಹಾಲಿಂಗ್ಪುರ್ ರಾಜ್ಯ ಹೆದ್ದಾರಿ ಬಳಿ ತರಬಿರುವಂತದ್ದು. ಹೌದ್ರಿ, ಓಕೆ, ಧನ್ಯವಾದ. ನಾನು ಅಲ್ಲಿ ಫ್ಯಾಕ್ಟ್ರಿ ಬಳಿ ಹೋಗಿ ನಾನು ಅಲ್ಲಿ ಏನನ್ನೋದನ್ನ ಅಪ್ಡೇಟ್ಸ್ ಗಳನ್ನ ಫ್ಯಾಕ್ಟ್ರಿ ಹತ್ರ ಹೋಗಿ ನಾನು ಮತ್ತೆ ಲೈವ್ ಬಂದು ಅಪ್ಡೇಟ್ಸ್ ಗಳನ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದ. ಬೆಂಕಿಯನ್ನ ನಂದಿಸುವಂತ ಕೆಲಸದಲ್ಲಿ ತೊಡಗಿರುವಂತದ್ದು.
ಗಾಡಿ ಮುಂದೆ ಏ ನೀವ್ ಹೊಡಿಬೇಡ, ಅವ್ರು ತಗೋತಾರ.
ಇನ್ನೊಂದು ಪೈಪ್ ಹಾಕತ್ತೇಳ್ರಿ ಅವ್ರಿಗೆ.
ಆ, ಅಗ್ನಿಶಾಮಕ ದಳ ಬಂದು ಏನು ಬೆಂಕಿ ಹೊತ್ತಿತ್ತಲ್ಲ, ಇದನ್ನ ಆರಿಸುವಂತ ಕೆಲಸ ಆಯಿತು. ಇನ್ನು ನಾವು ನಾವು ಸಹಿತ ಫ್ಯಾಕ್ಟ್ರಿ ಕಡೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನ ನಾವು ಅಪ್ಡೇಟ್ಗಳನ್ನ ಕೊಡೋದಕ್ಕಾಗಿ ಫ್ಯಾಕ್ಟ್ರಿ ಕಡೆ ಹೋಗ್ತಾ ಇರುವಂಥದ್ದು. ಈಗ ಅಗ್ನಿಶಾಮಕ ಬಂದು ಅಗ್- ಅಗ್ನಿಶಾಮಕ ದಳ ಬಂದು ಇಲ್ಲಿ ಇದನ್ನ ಬೆಂಕಿಯನ್ನು ನಂದಿಸುವಂತ ಕೆಲಸದಲ್ಲಿ ತೊಡಗಿರುವಂಥದ್ದು.
ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ? ಸರ್ಕಾರ ಕಾರ್ಖಾನೆಗಳು ರೈತರಿಗೆ ಬೆಲೆ ನೀಡುತ್ತಾರಾ? ಸಂಬಂಧಪಟ್ಟ ಸಚಿವರು ರೈತರ ಪರ ನಿಲ್ಲುತ್ತಾರಾ? ರೈತರ ಗೋಳು ಕೇಳುವವರು ಯಾರು ಅಂತ ಒಂದು ದೊಡ್ಡ ಪ್ರಶ್ನೆ ಕಾಡ್ತಿದೆ.